ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಜಿತಾ. ಇವತ್ತಿನ ವಿಶೇಷ ಸುದ್ದಿ ಏನಪ್ಪಾ ಅಂದರೆ, ಕೆಂಗೇರಿಯಲ್ಲಿ ಸದ್ದು ಮಾಡ್ತಿದೆ ಇತಿಹಾಸ ಪ್ರಸಿದ್ಧ ಗಂಗರ ಕಾಲದ ಸೋಮೇಶ್ವರ ದೇವಸ್ಥಾನ. ಹೌದು, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸದೊಂದು ಬೆಳವಣಿಗೆಯಾಗ್ತಿದೆ. ರಾಜಕೀಯ ಪಕ್ಷವನ್ನು ಹೊರತುಪಡಿಸಿ ಯಾವುದೇ ಇರಿಸು ಮುನಿಸು ಇಲ್ಲದೆ ಶಾಸಕರು ಮಾಡ್ತಿರುವ ಸಮಾಜಮುಖಿ ಕೆಲಸಕ್ಕೆ ಎಲ್ಲ ಪಕ್ಷದವರು ಸಹ ಕೈ ಜೋಡಿಸುತ್ತಿದ್ದಾರೆ. ಹಾಗಾದ್ರೆ ಎಲ್ಲ ಪಕ್ಷದವರು ಯಾಕೆ ಸೇರಿ ಶಾಸಕರಿಗೆ ಬೆಂಬಲ ನೀಡ್ತಿದ್ದಾರೆ, ಏನೇ ಸುದ್ದಿ ಅಂತೀರಾ? ಈ ಸ್ಟೋರಿ ನೋಡಿ. ಮೊದಲು ಈ ಸೋಮೇಶ್ವರ ದೇವಸ್ಥಾನದ ಸ್ವಲ್ಪ ಇತಿಹಾಸವನ್ನ ಕೆತ್ಕೋಣ. ನಂತರ ಗಿರಿಜ ಕಲ್ಯಾಣ ಹಾಗೂ ದೇವಸ್ಥಾನದ ಜೀರ್ಣೋದ್ಧಾರದ ಬಗ್ಗೆ ಶಾಸಕರು, ಸಮಾಜ ಸೇವಕರು, ಸ್ಥಳೀಯರು ಏನು ಹೇಳಿದ್ದಾರೆ ಅಂತ ಕೇಳೋಣ. ಎರಡು ಸಾವಿರ ವರ್ಷಗಳ ಇತಿಹಾಸವಿರುವ ಪ್ರಾಚೀನ ದೇವಾಲಯವಾಗಿದೆ ಈ ಸೋಮೇಶ್ವರ ದೇವಸ್ಥಾನ. ಇದು ಹತ್ತನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ಈ ಕೋಟೆ ಸೋಮೇಶ್ವರ ದೇವಸ್ಥಾನ ಇತಿಹಾಸ ಕೆತ್ತಿದರೆ ತಿಳಿಯುತ್ತದೆ ಈ ದೇವಸ್ಥಾನವು ಗಂಗರ ಆಳ್ವಿಕೆಯಲ್ಲಿ ನಿರ್ಮಾಣವಾಗಿದ್ದು ಅಂತ. ಹಾಗೂ ಪುರಾವೆಗಳು ಸಹ ದೊರಕಿವೆ. ದೇವಾಲಯದ ಒಳಗಡೆ ಗಂಗರ ಕಾಲದ ಸುಂದರವಾದ ಶಿಲ್ಪಗಳನ್ನು ಹೊಂದಿದೆ. ಸೋಮೇಶ್ವರ ದೇವಾಲಯವು ಎಲ್ಲ ಪ್ರಾಚೀನ ಶಿವಾಲಯಗಳ ವಾಸ್ತುರೀತಿಯ ಪೂರ್ವಾಭಿಮುಖವಾಗಿದ್ದು ಊರ ಹೊರಗೆ ಮುಖ ಮಾಡಿ ನಿಂತಿದೆ. ಈ ದೇವಸ್ಥಾನದ ಗರ್ಭಗೃಹದ ಅಂತರಾಳ ನವರಂಗ ಹಾಗೂ ಮುಖಪುಟವನ್ನು ಹೊಂದಿದೆ. ಇನ್ನು ಬಹಳಷ್ಟು ಪುರಾವೆ ಸಾಕ್ಷಿಗಳು ದೇವಾಲಯದ ಗಂಗರ ಕಾಲದ್ದು ಎಂದು ಸಾರಿ ಹೇಳುತ್ತಿದೆ. ಕ್ರಿಸ್ತ ಶಕ ಸುಮಾರು ಹದಿನೈದನೇ ಶತಮಾನದ ಒಂದು ಶಾಸನದಲ್ಲಿ ಈ ಈಶ್ವರಾಲಯದ ಉಲ್ಲೇಖವಿದೆ. ಮುಂದಿನ ವಿಡಿಯೋದಲ್ಲಿ ದೇವಸ್ಥಾನದ ಸಂಪೂರ್ಣ ಇತಿಹಾಸವನ್ನು ತಿಳಿಸಿಕೊಡ್ತೇನೆ. ಇನ್ನು ದೇವಾಲಯಕ್ಕೆ ಸಂಬಂಧಿಸಿದಂತೆ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಏಪ್ರಿಲ್ ಹತ್ತಕ್ಕೆ ಸಾರ್ವಜನಿಕವಾಗಿ ಬಹಳಷ್ಟು ವಿಶೇಷವಾಗಿ ಗಿರಿಜಾ ಕಲ್ಯಾಣೋತ್ಸವವನ್ನು ಏರ್ಪಡಿಸಿದ್ದಾರೆ. ಈ ಬಗ್ಗೆ ಶಾಸಕರು ಏನು ಹೇಳಿದ್ದಾರೆ ನೀವೇ ಕೇಳಿ.
ವರ್ಷಗಳಾಗಿಲ್ಲ, ಈಗ ಮಾಡಬೇಕು ಅಂತಕ್ಕಂಥದ್ದನ್ನು ಗಮನಕ್ಕೆ ತಂದರು. ನಾನು ಸೋಮೇಶ್ವರ ದೇವಸ್ಥಾನ ಸುತ್ತಮುತ್ತ ಇರ್ತಕ್ಕಂಥ ಹಿರಿಯರು, ಊರಿನ ಪ್ರಮುಖರುಗಳೆಲ್ಲ ಕೂಡ ಸಭೆ ಮಾಡಿ ಅವರ ಒಪಿನಿಯನ್ ಕೂಡ ತಗೋಬೇಕು. ಅವ್ರ ಒಪಿನಿಯನ್ ಕೊಟ್ಟರೆ ಮಾತ್ರ ನಾನು ಸಂಪೂರ್ಣ ಸಹಕಾರ ಕೊಡ್ತೀನಿ ಅಂತ ಹೇಳಿದೆ. ಇವತ್ತೆಲ್ಲ ಕೂಡ ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಗಿರ್ಜಾ ಕಲ್ಯಾಣೋತ್ಸವ ಜೊತೆಗೆ ಜೀರ್ಣೋದ್ಧಾರನು ಕೂಡ ಹೇಳಿದ್ದಾರೆ. ಜೊತೆಗೆ ಸಮುದಾಯ ಭವನ ಅರ್ಧಕ್ಕರ್ಧ ನಿಂತೋಗಿದೆ, ಅದನ್ನು ಕೂಡ ಕಂಪ್ಲೀಟ್ ಮಾಡಬೇಕು ಅಂತ ಈ ಮೂರನ್ನು ಕೂಡ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ಸಭೆಯಲ್ಲಿ ಹೇಳಿದ್ದೇನೆ. ಊರಿನವರು ಇಂಪಾರ್ಟೆಂಟ್ ಪ್ರಮುಖರುಗಳೆಲ್ಲ ಸೇರಿ ಒಂದು ಕಮಿಟಿ ಮಾಡ್ಕೊಳ್ಳಿ, ಯಾರಾದ್ರೂ ಒಬ್ರು ಲೀಡ್ ಮಾಡೋಕ್ಕಾಗ್ತದೆ. ಯಾಕೆಂದ್ರೆ ಹಣಕಾಸು, ಸಾರ್ವಜನಿಕರ ಹಣಕಾಸು ಯಾವತ್ತೂ ಕೂಡ ಒಂದು ರೂಪಾಯಿ ದುರುಪಯೋಗ ಆಗಬಾರ್ದು.
ಮತ್ತು ಊರಿನ ಪ್ರಮುಖರುಗಳೆಲ್ಲ ಸೇರಿ ಒಂದು ಕಮಿಟಿ ಮಾಡಿ ತೀರ್ಮಾನ ಮಾಡಿ, ಆ ಕಮಿಟಿ ಏನು ತೀರ್ಮಾನ ಮಾಡ್ತಾರೆ ಆ ಕಮಿಟಿಗೆ ಸಂಪೂರ್ಣ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದೀನಿ. ಜೊತೆಗೆ ಕಮಿಟಿ ಮಾಡುವಾಗ ಎಲ್ಲ ಪಕ್ಷದವ್ರನ್ನ ಸೇರಿಸಿ ಮಾಡಿದ ಊರಿನ ದೇವಸ್ಥಾನ ಕೆಲಸ ಯಾರೋ ಸೋಮಶೇಖರ್ ಶಾಸಕರು ಮಾಡಿದ್ದಾರೆ ಅಂತಕ್ಕಂಥದ್ದು ಅಪಾದನೆ ಬೇಡ. ಪಕ್ಷಾತೀತವಾಗಿ ಕಮಿಟಿ ಮಾಡಲಿ, ಎಲ್ಲ ಸೇರಿ ಈ ಊರಿನ ಮೂರು ಕೆಲಸನೂ ಕೂಡ ಕಂಪ್ಲೀಟ್ ಮಾಡಿ.
ಬೇಕು ಅನ್ನೋದು ಒಂದು ಇದಿರಲಿಲ್ಲ. ಅಕಸ್ಮಾತ್ ಅವ ಶಿವರಾತ್ರಿ ಹಬ್ಬದ ದಿವಸ ಮಂಗಳಾರತಿ ತೊಗೊಳ್ತಾಯಿದ್ರು. ಹಿಂಗೆ ಪಾಪ ಸ್ವಾಮಿಗಳು ಯಾವಾಗೂ ಹೇಳ್ತಾಯಿದ್ರು, ಈ ಥರ ತುಂಬ ವರ್ಷ ಆಗೋಯ್ತು ಸಾರ್ವಜನಿಕವಾಗಿ ನಡೆದೆ ಅಂತ. ಇವತ್ತು ಒಬ್ರು ಹೇಳಿದ್ರು, ಅರವತ್ತೆರಡನೇ ಇಸ್ವಿಲಿ ನಾವು ಚಿಕ್ಕ ಹುಡುಗರು ಇದ್ದಾಗ ನೋಡಿದ್ದು, ಅರವತ್ತು ಅಂದರೆ ಅರವತ್ತ್ಮೂರು ವರ್ಷ ಆಯಿತು. ಅರು ಅವತ್ತು ಮಳೆ ಬಂತು, ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿದ್ರು. ನೋಡಿ, ಆವಾಗ ನಡೆದಿರೋದು ಅವರು ಹೇಳಿದ್ದಕ್ಕೆ ಅರವತ್ತೆರಡು ಅಂತ ಗೊತ್ತಾಯಿತು. ಎಲ್ಲರೂ ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಅಂತಂದರು. ಅಂದರೆ ಅರವತ್ತ್ಮೂರು ವರ್ಷ ಆಗಿದೆ. ಅರವತ್ತ್ಮೂರು ವರ್ಷದ ನಂತರ ಸಾರ್ವಜನಿಕವಾಗಿ ಇದು ನಡೀತಾ ಇರೋದು ನಮಗೆಲ್ಲ ಸಂತೋಷ. ಅದು ಶಾಸಕರು ಹೇಳಿದ್ದಾರೆ, ಐದು ಸಾವಿರ ಬರ್ತಾರೋ ಹತ್ತು ಸಾವಿರ ಬರ್ತಾರೋ ಎಷ್ಟಾನ ಬರಲಿ, ಇಷ್ಟು ವರ್ಷ ನಿಂತಿರೋದನ್ನು ನಾವು ಮಾಡ್ತಾಯಿದ್ದೀವಿ, ಅದು ಮುಂದೆ ಎಲ್ಲರೂ ನಡ್ಸ್ಕೊಂಡು ಹೋಗಲಿ, ಒಂದು ಅದ್ಧೂರಿಯಾಗಿ ಮಾಡೋಣ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಇದು ಅವ್ರೇನು ಹೇಳೋದು, ಯಾರೂ ನಮಗೆ ಒಂದು ರೂಪಾಯಿ ಕೊಡೋದು ಬೇಡ, ಎಲ್ಲರೂ ಶ್ರಮದಾನ ಮಾಡಲಿ, ಏನೇ ಖರ್ಚು ಬಂದರೂ ಈ ವರ್ಷ ನಾನು ನೋಡ್ಕೊಳ್ತೀನಿ, ಮುಂದೆ ಎಲ್ಲರೂ ನಡ್ಸ್ಕೊಂಡು ಹೋಗಲಿ ಅಂತ. ನಿಜವಾಗ್ಲೂ ಇದು ಎಷ್ಟು ಜನ ಅಂತ ಇನ್ನು ಇವತ್ತು ಅಂದ್ಕೊಳ್ಳೋಕ್ಕಾಗಲ್ಲ, ಹತ್ತು ಸಾವಿರ ಜನ ಸೇರ್ತಾರೋ ಇಪ್ಪತ್ತು ಸಾವಿರ ಜನ ಸೇರ್ತಾರೋ, ಯಾಕೆಂದರೆ ಅರವತ್ತು ವರ್ಷದ ಮೇಲಾಗಿದೆ ನಡೀತಾ ಇರೋದು. ಅದು ಒಂದು ನಡಿಬೇಕು ಅಂತ ಹೇಳ್ಬಿಟ್ಟು ಇದು ಅದ್ಧೂರಿಯಾಗಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಮೇಡಮ್. ಇದರಲ್ಲಿ ಇವಾಗ ಈ ಊರಿನ ಜನ ಮತ್ತು ಕೋಟೆ ಜನ ಮತ್ತು ಈ ಇಡೀ ಕ್ಷೇತ್ರದ ಜನನೂ ದುಡಿಯೋಕ್ಕೆ ರೆಡಿ ಇದ್ದಾರೆ ಮೇಡಮ್. ಎಲ್ಲರೂ ಪಕ್ಷಾತೀತವಾಗಿ ದುಡಿಯೋಕ್ಕೆ ರೆಡಿ ಇದ್ದಾರೆ. ಇದು ಒಂದು ಒಳ್ಳೆಯ ಇದು. ಈ ಸಾವಿರದ ಇನ್ನೂರು ವರ್ಷದ ಹಳೆಯ ದೇವಸ್ಥಾನದಲ್ಲಿ ಒಂದು ಅದ್ಧೂರಿಯಾಗಿ ನಡೀತಾ ಇರೋದು ನೋಡಿದ್ರೆ ನಮಗೆ ಹಳೆ ವೈಭವನ ಮತ್ತೆ ಮರುಕಳಿಸ್ತದೆ ಅಂತ ಅನಿಸ್ತದೆ ಮೇಡಮ್.
ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ, ಇದು ಸುಮಾರು ಒಂಬೈನೂರನೇ ಶತಮಾನದಿಂದನೂ ಕೂಡ ಈ ದೇವಸ್ಥಾನ ಇಲ್ಲಿ ಶಿವಲಿಂಗ ಸ್ಥಾಪನೆ ಆಗಿದೆ. ಗಂಗರ ಕಾಲದ ದೇವಸ್ಥಾನ ಅಂತ ಶಿಲಾಶಾಸನಗಳು ಮತ್ತೆ ಕರ್ನಾಟಕ ಗೆಜೆಟಿಯರಲ್ಲೂ ಕೂಡ ಇದು ನಮೂದಾಗಿರುವಂಥದ್ದು. ಗಂಗರ ನಂತರ ಚೋಳರು ಕೂಡ ಈ ಶಿವಲಿಂಗದ ಒಂದು ಸೇವೆಯನ್ನ ಮಾಡಿದ್ದಾರೆ. ಅವತ್ತಿಂದನೂ ಈ ದೇವಸ್ಥಾನಕ್ಕೆ ಹಲವು ಮಾನ್ಯ ಜಮೀನುಗಳ ಜಮೀನುಗಳನ್ನು ಕೂಡ ಕೊಟ್ಟಿದ್ರು. ಅದೇ ರೀತಿಯಲ್ಲಿ ವಿಜಯನಗರದ ಸಾಮಂತರಾಜರು ಹಾಗೆ ಕೆಂಪೇಗೌಡರ ಇದ್ದಂಥ ಸಾಮಂತರಾಜರು ಕೂಡ ಈ ದೇವಸ್ಥಾನಗಳನ್ನ ಪೂಜೆ ಪುನಸ್ಕಾರಕ್ಕೆ ಅವರ ಅವರದೇ ಆದಂಥ ಹಲವು ಸೇವೆಗಳನ್ನು ಕೂಡ ಮಾಡಿದ್ದಾರೆ. ಹೀಗೆ ನಡೆದಂಥ ದೇವಸ್ಥಾನವು ನಂತರ ಇದು ಮುಜರಾಯಿ, ಕರ್ನಾಟಕ ರಾಜ್ಯದ ಮುಜರಾಯಿ ಇಲಾಖೆಗೆ ಒಳಪಟ್ಟಿರುವಂಥ ಒಂದು ದೇವಸ್ಥಾನ ಆಗಿರ್ತದೆ. ಈಗ ಈ ದೇವಸ್ಥಾನದಲ್ಲಿ ಮಾನ್ಯ ಶಾಸಕರಾದಂಥ ಶ್ರೀಯುತ ಎಸ್ ಟಿ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಮುಂದಾಳತ್ವದಲ್ಲಿ ಗಿರಿಜಾ ಕಲ್ಯಾಣ ಮಾಡಬೇಕು ಅಂತ ಅಂದ್ಬಿಟ್ಟು ಅವರಿಗೆ ದೇವರ ಒಂದು ಒಂದು ಅನುಗ್ರಹ ಆಗಿರುವಂಥ ಸಂದರ್ಭದಲ್ಲಿ ಗಿರಿಜಾ ಕಲ್ಯಾಣೋತ್ಸವಕ್ಕೆ ಎಲ್ಲ ನಮ್ಮ ಕೆಂಗೇರಿ ಸುತ್ತಮುತ್ತಲಿನ ಭಾಗದ ಎಲ್ಲ ಭಕ್ತಾದಿಗಳು ಏನು ಏಪ್ರಿಲ್ ಹತ್ತನೇ ತಾರೀಕು ನಡೆಯುತ್ತಾ ಇರುವಂಥ ಈ ಗಿರಿಜಾ ಕಲ್ಯಾಣ ಉತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವುಗಳಾಗಲಿ, ತಾವು ತಮ್ಮ ಮನೆಯವರಾಗಲಿ, ಅಕ್ಕಪಕ್ಕದವರೆಲ್ಲರೂ ಬಂದು ಈ ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಸ್ವಾಮಿಯವರ ಅಮ್ಮನವರ ಕೃಪಾ ಕಟಾಕ್ಷಕ್ಕೆ ತಾವೆಲ್ಲರೂ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಶಿವನ ದೇವಸ್ಥಾನ ಕೋಟೆ, ಈ ಸೋಮೇಶ್ವರನ ದೇವಸ್ಥಾನ ಒಂದು ಇತಿಹಾಸ ಏನಪ್ಪ ಅಂದರೆ ಎರಡು ಸಾವಿರ ವರ್ಷದ ಇತಿಹಾಸ ಇದೆ. ಅದಕ್ಕಾದಂಥ ಸ ರಾಜ್ಯ ಸರ್ಕಾರಗಳು ಅದಕ್ಕೆ ಅಭಿವೃದ್ಧಿಗೆ ಮತ್ತು ಅದನ್ನು ಮುಂದೆ ಬರೋದಕ್ಕೆ ಸರ್ಕಾರ ಎರಡು ಮೂರು ಆಸ್ತಿಗಳನ್ನ ಅದಕ್ಕೆ ಕೊಟ್ಟಿದೆ. ಒಂದು ಸರ್ವೆ ನಂಬರ್ ಇನ್ನೂರ ಇಪ್ಪತ್ತು ಅಂತೇಳಿ ಬಂದಿದೆ. ಎರಡು ಎಕರೆ ಚಿಲ್ಲರೆ ಇದೆ ಸೋಮೇಶ್ವರ ದೇವಸ್ಥಾನಕ್ಕೆ, ಪ್ರಸನ್ನ ಸೋಮೇಶ್ವರ ದೇವಸ್ಥಾನಕ್ಕೆ ಎರಡು ಎಕರೆ ಜಮೀನಿದೆ, ಸರ್ವೆ ನಂಬರ್ ಇನ್ನೂರ ಇಪ್ಪತ್ತು. ಅದನ್ನು ನಾವು ನೋಡಿದಾಗ ಅದ್ರ ಬಗ್ಗೆ ಬಿ ಡಿ ಎಗೆ ಸೇರ್ಕೊಂಡಿದ್ದೆ. ಅದ್ರದ್ದು ಏನೇನ ಹಣ ಬಂದರೆ ಇವಾಗ ಏನಿದು ಗಿರಿಜಾ ಕಲ್ಯಾಣ ಮಾಡೋ ಸಮಯದಲ್ಲಿ ಈ ಅವಕಾಶಗಳು ಬರ್ತಾಯಿದೆ. ಆ ಅವಕಾಶ ಬಂದ ಮೇಲೆ ಗಿರಿಜಾ ಕಲ್ಯಾಣಕ್ಕೆ ಆ ಸೋಮೇಶ್ವರ ದೇವಸ್ಥಾನದ ಕಟ್ಟೋದಕ್ಕೆ ಒಳ್ಳೆ ಅನುಕೂಲನೂ ಸಿಗುತ್ತೆ.
ಶಾಸಕರು ಶಿವರಾತ್ರಿ ಹಬ್ಬದ ದಿವಸ ಸ್ವಾಮಿಯ ದರ್ಶನಕ್ಕೆ ಬಂದಾಗ ಪ್ರಸಾದ ಮತ್ತೆ ತೀರ್ಥವನ್ನ ತಗೊಳ್ಳುವಾಗ ಐನಾರ್ ಬಾಯಲ್ಲಿ ಸ್ವಾಮಿ ಗಿರಿಜಾ ಕಲ್ಯಾಣ ತುಂಬಾ ವರ್ಷಗಳಾಯ್ತು ಇಲ್ಲಿ, ಆ ಒಂದೇನಾದ್ರೂ ಮಾಡೋದಿದ್ರೆ ನೋಡಿ ಅಂತ ಹೇಳಿದ್ದು ಒಂದೇ ಒಂದು ಆ ಒಂದು ಮನಸ್ಸಿಗೆ ಅಷ್ಟು ಆಳವಾಗಿ ಬೇರೂರಿ ನಮ್ಮ ಶಾಸಕರು ಖಂಡಿತವಾಗಿಯೂ ಇದನ್ನ ಮಾಡೋಣ, ಸಣ್ಣ ಪುಟ್ಟದಾಗಿ ಮಾಡೋದು ಬೇಡ, ತುಂಬಾ ವಿಜೃಂಭಣೆಯಾಗಿ ಈ ಒಂದು ಕೆಲಸವನ್ನ ಮಾಡೋಣ ಅಂತ. ವಿಜೃಂಭಣೆ ಅಂತ ಅಂದ್ರೆ ಅದು ಏನು ಅದ್ದೂರಿಗೆ ಪ್ರತೀಕವಾಗಿ ಅಂತಲ್ಲ, ಇಡೀ ಒಂದು ಕೆಂಗೇರಿಯ ಸಮುದಾಯ ಸಂಪೂರ್ಣ ಜನತೆಗೆ ಒಳ್ಳೇದಾಗುವಂತಹ ರೀತಿಯಲ್ಲಿ ಮಳೆ ಬೆಳೆ ಸದಾಕಾಲ ಒಂದು ಒಳ್ಳೇದಾಗುವಂತ ಈ ಒಂದು ರೀತಿಯಲ್ಲಿ ನಮ್ಮ ಒಂದು ಕೆಂಗೇರಿಯ ಭಾಗಕ್ಕೆ, ಯಶವಂತಪುರ ಕ್ಷೇತ್ರಕ್ಕೆ ಮಾದರಿ ಆಗುವ ಹಾಗೆ ನಾವು ಮಾಡೋಣ ಪೂಜೆಯನ್ನ. ಇದು ಮಾಡೋದ್ರ ಮುಖೇನವಾಗಿ ಈಗ ಬೇಸಿಗೆಯಲ್ಲೂ ಕೂಡ, ಯಾಕೆಂದ್ರೆ ನಮ್ಗೆ ಯಾಕೆ ಇದರಲ್ಲಿ ಇನ್ನೂ ಹೆಚ್ಚಿನ ನಂಬಿಕೆ ಅಂದ್ರೆ ಕಳೆದ ಬಾರಿ ನಮ್ಗೆ ಇಲ್ಲಿ ಬರ, ನಿಜವಾಗ್ಲೂ ಬರಗಾಲ ಅಂತಂದ್ರೆ ಹೇ ನಮಗೆ ಕುಡಿಯೋ ನೀರಿಗೂ ತುಂಬಾ ತೊಂದರೆ ಆಗಿತ್ತು ಕಳೆದ ವರ್ಷ. ಆ ಸಮಯದಲ್ಲಿ ಆ ಪುಣ್ಯಾತ್ಮರು ಇವರೆಲ್ಲರೂ ಒಂದು ಆಯೋಜನೆ ಮಾಡಿ ನಮ್ಮ ಶಾಸಕರ ಕೈಯಿಂದ ಒಂದು ಜಲಾಭಿಷೇಕ ಮಾಡಿಸಿದ್ರು ಇದೇ ಸೋಮೇಶ್ವರನಿಗೆ. ಅಷ್ಟು ಬರಗಾಲ, ಅಷ್ಟು ಬೇಸಿಗೆಯಲ್ಲೂ ಕೂಡ ಜಲಾಭಿಷೇಕ ಮಾಡಿದ ದಿನದಂದೇ ಅಷ್ಟು ಜೋರಾಗಿ ಮಳೆ ಬಂದಿದ್ದು, ಕ ಎಷ್ಟು ಸತತವಾಗಿ ಮಳೆ ಬಂತು ಅಂದ್ರೆ ನಮ್ಮ ಆ ನೀರಿನ ಅಭಾವನೆ ತೀರೋಯ್ತು. ಅಂತಹ ಒಂದು ಪವಾಡನೆ ನಡೆದಂತಹ ಈ ಕ್ಷೇತ್ರ, ಈ ಒಂದು ಸನ್ನಿಧಾನದಲ್ಲಿ ಮುಂದಿನ ದಿನದಲ್ಲಿ ಗಿರಿಜಾ ಕಲ್ಯಾಣವನ್ನ ಮಾಡಿದ್ರೆ ಇನ್ನೆಷ್ಟು ಸುಭಿಕ್ಷವಾಗಿ ನಮ್ಮ ನಾಡಿರಬಹುದು, ನಮ್ಮ ಸ್ಥಳ ಇರಬಹುದು ಅನ್ನೋ ಕಲ್ಪನೆ ಮಾಡಿಕೊಂಡ್ರೆ ನಮಗೆ ಬಹಳ ಸಂತೋಷ ಆಗತ್ತೆ. ಇಂತಹ ಒಂದು ಕಾರ್ಯಕ್ಕೆ ನಾಂದಿ ಆಡ್ತಾ ಇರುವಂತಹ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರಿಗೆ ನಾನು ತುಂಬಾ ತುಂಬಾ ಅಭಿನಂದನೆಯನ್ನ ಅರ್ಪಿಸ್ತೇನೆ.